ಯಾರಿಗೆ ಕೋರ್ಟ್ ಸಮಸ್ಯೆಗಳಿದೆ, ಯಾರಿಗೆ ಆರೋಗ್ಯ ಸಮಸ್ಯೆಗಳಿದೆ, ಅವರು ಎಲ್ಲರೂ ಕೂಡ ಶ್ರೀ ಕ್ಷೇತ್ರ ಸೂರ್ಯಪುರಕ್ಕೆ ಬಂದು ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಹೆಸರನ್ನು 48 ಸಲ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಅದನ್ನು
ಸ್ನೇಹಿತರೆ, ಆರೋಗ್ಯ ಸಮಸ್ಯೆ, ಕೋರ್ಟಿನ ವ್ಯಾಜ್ಯಗಳು, ಕೋರ್ಟಿನ ಸಮಸ್ಯೆಯಲ್ಲಿ ಗೆಲ್ಲಬೇಕು, ಆರೋಗ್ಯದಲ್ಲಿ ಸುಧಾರಣೆ ಕಾಣಬೇಕು ಅಂತ ಹೇಳಿದ್ರೆ ನನ್ನ ಹಿಂದೆ ಇರ್ತಕ್ಕಂಥ ಸೂರ್ಯಪುರದ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ, ಪ್ರಪಂಚದ ಏಕೈಕ ಗುರು ಮತ್ತು ಶಿಷ್ಯ ಇರ್ತಕ್ಕಂಥ ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಸ್ವಾಮಿ ಹೆಸರನ್ನ ನಮೋ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ನಮಃ ಅಂತ ಹೇಳಿ 48 ಬಾರಿ ಬರೆದು 9 ವಾರಗಳ ಕಾಲ ನಿಮಗೆ ಯಾವಾಗ ಟೈಮ್ ಸಿಕ್ಕತ್ತೆ ಅವಾಗ ಬಂದು ಬರೆಯುವಂಥದ್ರಿಂದ ತಮಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು ಸುಧಾರಣೆ ಆಗತ್ತೆ, ಹಾಗೆ ಕೋರ್ಟಿನ ವ್ಯಾಜ್ಯಗಳು, ಕೋರ್ಟಿನ ಸಮಸ್ಯೆಗಳು ಕೂಡ ಗೆಲುವನ್ನು ಸಿಗತ್ತೆ. ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಸೂರ್ಯ ಗುರುಬಲ ಅಂತ ಹೇಳಿ ಹೇಳ್ತೀವಿ. ಗುರುಬಲ ಯಾವಾಗ ಜೊತೆಲಿರುತ್ತೆ ಪ್ರತಿಯೊಂದಕ್ಕೂ ಯಶಸ್ಸು. ಹಾಗಾಗಿ ಇಲ್ಲಿ ಆಂಜನೇಯ ಮತ್ತೆ ಸೂರ್ಯ, ಗುರು ಮತ್ತೆ ಶಿಷ್ಯ ಜೊತೆಗೆ ಇರ್ತಕ್ಕಂಥ ಏಕೈಕ ಕ್ಷೇತ್ರಕ್ಕೆ ಬಂದು ಇಲ್ಲಿ ನಿಮ್ಮ ನಿವೇದನೆಯನ್ನ ಸ್ವಾಮಿ ಹತ್ರ ಕೋರಿಕೆಯನ್ನ ಮಾಡಿ. ಇದೆಲ್ಲ ಶುರು ಮಾಡೋದಕ್ಕೆ ಮುಂಚೆ ನಮ್ಮ ಜೊತೆ ಇದ್ದಾರೆ ರವೀಂದ್ರ ಕುಮಾರ್ ಸ್ವಾಮೀಜಿಗಳು. ಅವ್ರನ್ನ ಪ್ರತಿಯೊಂದು ಮಾಹಿತಿಯನ್ನು ತಗೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ನಾನು ಈ ಕಡೆ ಬಂದಾಗೆಲ್ಲ ಬರ್ತಾ ಇರ್ತೀನಿ. ತುಂಬಾ ಜನ ಬಂದು ನಾನು ನೋಡಿಕೊಂಡು 48 ಬಾರಿ ಬರ್ದು ಬರ್ದು ಹೋಗ್ತಾ ಇದ್ದಾರೆ. ಆ ಬಂದಂಥವ್ರಿಗೆ ಪ್ರತಿಯೊಬ್ಬರಿಗೂ ಆ ಸ್ವಾಮಿ ಅವರಿಗೆ ಗೆಲುವನ್ನ ಕೊಡಲಿ, ಅವರಿಗೆ ಯಶಸ್ಸನ್ನ ಕೊಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ಬನ್ನಿ ಸ್ವಾಮಿಯ ದರ್ಶನ ಮಾಡೋಣ, ಹಾಗೆ ಸ್ವಾಮಿಯ ಬಗ್ಗೆ ತಿಳ್ಕೊಳ್ಳೋಣ.
ನೋಡಿ, ಇದು ಸೂರ್ಯ ತಾಮ್ರದ ಕವಚ ಹಾಕಿರ್ತಕ್ಕಂಥದ್ದು ಮತ್ತು ಆಂಜನೇಯ. ಸೂರ್ಯ ಮತ್ತು ಆಂಜನೇಯ ಎರಡೂ ಇರತಕ್ಕಂಥ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ದೇವಸ್ಥಾನ. ಅಂದರೆ ಗುರು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂಥ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ, ಯಾರಿಗೆ ಕೋರ್ಟ್ ಸಮಸ್ಯೆಗಳಿದೆ, ಯಾರಿಗೆ ಆರೋಗ್ಯ ಸಮಸ್ಯೆಗಳಿದೆ, ಅವರೆಲ್ಲರೂ ಕೂಡ ಶ್ರೀ ಕ್ಷೇತ್ರ ಸೂರ್ಯಪುರಕ್ಕೆ ಬಂದು ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಹೆಸರನ್ನು 48 ಸಲ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಉಂಡಿ ಒಳಗಡೆ ಹಾಕಿ ಹೋದರೆ ಅರಶಿನ ಹಚ್ಬಿಟ್ಟು ದಕ್ಷಿಣ ಇಟ್ಬಿಟ್ಟು ಅದನ್ನು ಉಂಡಿಗೆ ಹಾಕ್ಬಿಟ್ಟು ಹೋಗಿ ಮತ್ತೆ 9 ಸಲ ಅವರಿಗೆ ಯಾವಾಗ ಫ್ರೀ ಆಗುತ್ತೋ ಆವಾಗ, ಅಂದರೆ ಬಿಡುವಾದಾಗ, ಅಂದರೆ ಮಂಗಳವಾರ, ಶನಿವಾರ, ಭಾನುವಾರ ಬಂದರೆ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ಮಂಗಳವಾರ, ಶನಿವಾರ ಆಂಜನೇಯನ ವಾರ, ಭಾನುವಾರ ಸೂರ್ಯನ ವಾರ. ಹೀಗಾಗಿ ಆ 3 ದಿನಗಳಲ್ಲಿ ಯಾವತ್ತು ಬಂದರೂ ಕೂಡ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ, ಮತ್ತು ಈ ಒಂದು ಕೋರ್ಟ್ ಸಮಸ್ಯೆಗಳು ಕೂಡ ಅತಿ ಶೀಘ್ರವಾಗಿ ಬಗೆಹರಿಯುತ್ತೆ. ಸೂರ್ಯಪುರದ ಇಂದಿನ ಹೆಸರು ರಾಯಾಪುರ ಅಂತ ಅಂತೇಳಿ. ಈ ರಾಯಾಪುರ ಗ್ರಾಮದ ಮನೆಯ ಒಲೆಯ ಒಳಗಡೆ ಹುಣಸೆಗಿಡ ಹುಟ್ಟಿದಾಗ ಅದು ಅಪಶಕನ ಅಂತ ಅಂತೇಳಿ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಅಕ್ಕಪಕ್ಕದ ಊರುಗಳಿಗೆ ಹೋಗಿದ್ದಾರೆ. ಇಂತಹ ಪುರಾತನ ಕಾಲದ ಗ್ರಾಮದ ಈ ಒಂದು ಐತಿಹಾಸಿಕ ದೇವಾಲಯವನ್ನು ಸೂರ್ಯಾಂಜನೇಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಜೀರ್ಣೋದ್ಧಾರ ಮಾಡಲಾಗ್ತದೆ. ಅಂದರೆ ಇಲ್ಲಿ ಯಾವುದೇ ನೀವು ಆಂಜನೇಯ ದೇವಸ್ಥಾನಗಳಿಗೆ ಹೋದರೆ ಆಂಜನೇಯ ದೇವಸ್ಥಾನದ ಬಾಗಿಲು ದಕ್ಷಿಣಕ್ಕೆ ಇಟ್ಟಿರ್ತಾರೆ. ಆದರೆ ಬಾಗಿಲೆಲ್ಲ ದಕ್ಷಿಣಕ್ಕೆ ಇರಬೇಕಾದ್ರೆ ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರಬೇಕು. ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣ ಅಭಿಮುಖವಾಗಿದ್ದಾನೆ. ಯಾಕೆಂದರೆ ಆಂಜನೇಯ ಸೀತೆಯನ್ನು ಹುಡುಕೊಂಡೋದ ದಿಕ್ಕು ದಕ್ಷಿಣ ದಿಕ್ಕು. ಅಂದರೆ ಲಂಕೆ ಇರತಕ್ಕಂಥ ಈ ಕಡೆಗೆ, ಮೈಸೂರು ಆದ್ಮೇಲೆ ತಮಿಳ್ನಾಡು, ತಮಿಳ್ನಾಡು ಆದ್ಮೇಲೆ ಶ್ರೀಲಂಕಾ. ಮತ್ತು ಇಡೀ ಏರಿಯಾ ನ್ಯಾಚುರಲ್ಲಾಗಿ ವಾಸ್ತು ಇದೆ. ಅಂದರೆ ಈಶಾನ್ಯದಲ್ಲಿ ಕೆರೆ, ದೊಡ್ಡ ಕೆರೆ ಇದೆ, ಕುಬೇರನ ಮೂಲೆಯಲ್ಲಿ ನೈಋತ್ಯದಲ್ಲಿ ಗುಟ್ಟೆ ಇದೆ, ಅಂದರೆ ಅತಿ ಎತ್ತರವಾಗಿದೆ. ಗುಟ್ಟೆಯ ಮೇಲ್ಗಡೆ ಗುಟ್ಟೆ ಗಣಪತಿ ನಿಲ್ಲಿಸಿದ್ದಾನೆ. ಸೂರ್ಯಪುರಕ್ಕೆ ಬಂದಂತಹ ಎಲ್ಲ ಭಕ್ತರು ಕೂಡ ಮೊದಲಿಗೆ ಗುಟ್ಟೆ ಗಣಪತಿ ದರ್ಶನ ಮಾಡಿಕೊಂಡು ತದನಂತರ ಇಲ್ಲಿಗೆ ಬರ್ತಾರೆ. ಇಲ್ಲಿ ಸೂರ್ಯಪುರದಲ್ಲಿ ಬಂದಂತಹ ಎಲ್ಲ ಭಕ್ತರು ಗುಟ್ಟೆ ಗಣಪತಿ, ಸೂರ್ಯಾಂಜನೇಯ ಸ್ವಾಮಿ, ಸೂರ್ಯಪುರ ರಂಗನಾಥ ಸ್ವಾಮಿ ಮತ್ತು ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗುವಾಗ ಆದಿಹಳ್ಳಿ ಚೌಡೇಶ್ವರಿ ದೇವಾಲಯವನ್ನು ದರ್ಶನ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಆರೋಗ್ಯಂ ಭಾಸ್ಕರಾದಿತ್ಯಂತ, ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ಇವತ್ತು ನಮ್ಮ ಜನ ಏನಾಗಿದೆ ಅಂತಂದರೆ ತಮ್ಮ ದುಡಿಮೆಯ 90% ಭಾಗವನ್ನು ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ. ಅಂದರೆ ಹೆಲ್ತ್ is wealth, ಆರೋಗ್ಯವೇ ಭಾಗ್ಯ. ಆದರೆ ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ಅಂದರೆ ಹೀಗಾಗಿ ಜ್ಯೋತಿಷಿಗಳು ಕೂಡ, ಪ್ರಸಿದ್ಧ ಜ್ಯೋತಿಷಿಗಳು ಆರೋಗ್ಯ ಸಮಸ್ಯೆಗಳು ಬಂದಾಗ ಇಲ್ಲಿ ಸೂರ್ಯಪುರಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ತಿರ್ತಾರೆ. ಯಾಕೆ ವಿಶೇಷವಾಗಿ ಸೂರ್ಯಪುರಕ್ಕೆ ಕಳಿಸೋದು, ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಯಾಕೆ ಕಳಿಸೋದು ಅಂತಂದರೆ ಆಂಜನೇಯ ಮತ್ತು ಸೂರ್ಯ ಎರಡು ಒಟ್ಟಿಗೆ ನೆಲೆಸಿರ್ತಕ್ಕಂಥ ದೇವಸ್ಥಾನ ಎಲ್ಲೂ ಇಲ್ಲ. ಆಂಜನೇಯ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತಾನೆ. ಅಂದರೆ ಈ ಯಾವುದೇ ಒಂದು ಆರೋಗ್ಯ ಸಮಸ್ಯೆಗಳು ಬಂದಾಗ ಅವ್ರು ಏನು ಮಾಡ್ತಿರ್ತಾರೆ ಅಂದರೆ ಈ ಆಂಟಿಬಯೋಟಿಕ್ ಅಂತ ಬಿಟ್ಟು ಅಂತೇಳಿ ಕೊಡ್ತಿರ್ತಾರೆ. ಹಾಗೆ ನಮ್ಮ ಬಾಡಿನಲ್ಲಿರ್ಬೋದು, ನಮ್ಮ ದೇಹದಲ್ಲಿರ್ಬೋದು ಅಥವಾ ನಮ್ಮ ಮನೆಯಲ್ಲಿರ್ಬೋದು, ಯಾವುದರಲ್ಲೇ ಆಗಲಿ ಈ ನೆಗೆಟಿವ್ ಎನರ್ಜಿ ಏನಿರ್ತದೆ, ಋಣಾತ್ಮಕ ಶಕ್ತಿ ಏನಿರುತ್ತೆ ಅದು ಫಸ್ಟ್ ಹೋಗಬೇಕು. ಆ ಋಣಾತ್ಮಕ ಶಕ್ತಿಯನ್ನು ಕಳೀತಕ್ಕಂಥವನು ಅಂದರೆ ಕಣ್ಣು ದೃಷ್ಟಿಯನ್ನು ತೆಗಿತಕ್ಕಂಥವನು. ಅಂದರೆ ನಾವು ಒಂದು ಗಾದೆನೇ ಐತಿ, ಅಂದರೆ ಕಲ್ಲೇಟು ತಡ್ಕೋಬೋದು, ಕಣ್ಣೇಟು ತಡೆಯೋಕ್ಕಾಗಲ್ಲ ಅಂತ. ಆ ಕಣ್ಣು ದೃಷ್ಟಿಯನ್ನು ತಡಿತಕ್ಕಂಥವನು ಆಂಜನೇಯ. ಹೀಗಾಗಿ ಆ ಋಣಾತ್ಮಕ ಶಕ್ತಿ ಆಂಜನೇಯ ತೊಡೆದಾಕ್ತಾನೆ. ಇವನು ಈ ಸೂರ್ಯ ಬಂದು ಆರೋಗ್ಯವನ್ನು ಕೊಡ್ತಿರ್ತಾನೆ. ನಾವು ಡಾಕ್ಟ್ರುಗಳ ಹತ್ರ ಹೋದಾಗಲೂ ಅಷ್ಟೇ ಕಾಯಿಲೆ ಅಂತ ಏನಾದರೂ ಹೋದರೆ ನೀವು ಬೆಳಗ್ಗೆ ಸಂಜೆ ಬಿಸಿಲಲ್ಲಿ ವಾಕ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಅಂದರೆ ಉದ್ದೇಶ ಏನಂತಂದರೆ ಸೂರ್ಯನಿಂದ ನಮಗೆ ಡಿ ವಿಟಮಿನ್ ಸಿಗುತ್ತೆ, ಅಂದರೆ ಡಿ ಜೀವಸತ್ವ ಸಿಗುತ್ತೆ. ಅದೇ ರೀತಿಯಲ್ಲಿ ಯಾರು ಬೆಳಗಿನ ಜಾವಕ್ಕೆ ಎದ್ದು ಅಂದರೆ ಸೂರ್ಯ ಉದಯ ಆಗೋದ್ರೊಳಗಡೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಅವರು ಯಾರು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿ ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಾರೆ ಅವರಿಗೆ ಆರೋಗ್ಯ, ಆಯುಷು, ಐಶ್ವರ್ಯ ಸಕಲವೂ ಸಿಗ್ತದೆ. ಅದೇ ರೀತಿಯಲ್ಲಿ ಯಾರು ಕೋರ್ಟ್ ಕೇಸ್ಗಳಿದೆ ಅಂದರೆ ಜಯವನ್ನು ಕೊಡ್ತಕ್ಕಂಥವನು ಈ ಒಂದು ಸೂರ್ಯ. ಈ ರಾಮ ರಾವಣರ ಯುದ್ಧದಲ್ಲಿ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ಆಗ ಅಗಸ್ತ್ಯ ಋಷಿಗಳು ಬಂದು ಇವನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂತಹ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿದೆ. ಹೀಗಾಗಿ ನಮಗೆ ಜೀವನದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋದರೂ ಕೂಡ ನಾವು ಜಯವನ್ನು ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅಂದರೆ ಉದ್ದೇಶ ಏನಂತಂದರೆ ನಮಗೆ ಯಾವುದೇ ಕೆಲಸಕ್ಕಾಗಲಿ, ಒಂದು ಬಿಸ್ನೆಸ್ಗೆ ಹೋಗಲಿ ಜಯ ಸಿಗಬೇಕು, ಕೋರ್ಟ್ಗೆ ಹೋಗಲಿ ಜಯ ಸಿಗಬೇಕು, ಅಥವಾ ಒಂದು ಓದಕ್ಕೆ ಹೋಗಲಿ ಜಯ ಸಿಗಬೇಕು, ಅದೇ ಎಲೆಕ್ಷನ್ ನಿಂತ್ಕೊಳ್ಳಿ ಜಯ ಸಿಗಬೇಕು. ಹೀಗೆ ಜಯದ ಮಂತ್ರವೇ ಆದಿತ್ಯ ಹೃದಯಂ. ಈ ಆದಿತ್ಯ ಹೃದಯವನ್ನು ಯಾರು ಪಠಣ ಮಾಡ್ತಾರೆ ಅವರಿಗೆ ಈ ಒಂದು ಆರೋಗ್ಯವೂ ಸಿಗುತ್ತೆ, ಜೊತೆಯಲ್ಲಿ ಎಲ್ಲ ರೀತಿಯ ಜಯ ಸಿಗುತ್ತೆ. ಅಂದರೆ ಯಾವುದೇ ರೀತಿಯ ಕೋರ್ಟ್ ಕೇಸ್ ಇರಲಿ, ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಯಾವುದೇ ರೀತಿಯ ಒಂದು ಸಮಸ್ಯೆಗಳಿಗೆ ಅಂದರೆ ಕೋರ್ಟ್ ಸಮಸ್ಯೆಗಳಿರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು, ಅಥವಾ ಯಾವುದೇ ಬಿಸ್ನೆಸ್ ಪ್ರಾಬ್ಲಮ್ಸ್ ಇರ್ಬೋದು, ಅದು ಯಾವುದೇ ರೀತಿಯ ಸಮಸ್ಯೆಗಳಿಗೆ ಇಲ್ಲಿ ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತಾರೆ. ಇಲ್ಲಿ ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಬಂದಂತಹ ಎಲ್ಲ ಭಕ್ತರುಗಳು ಕೂಡ ಮೊದಲಿಗೆ ಹರಕೆ ಮಾಡ್ಕೋಬೇಕಾದ್ರೆ ಸ್ವಾಮಿ ಹೆಸರನ್ನು 48 ಸಲ ಬರೀತಿರ್ತಾರೆ. 48 ಸಲ ಸ್ವಾಮಿ ಹೆಸರನ್ನು ಬರೆದು ಅವರ ಹರಕೆ ಮತ್ತು ಕೋರಿಕೆ ಎರಡನ್ನು ಅವರ ಏನು ಇರ್ತದೆ ಅದನ್ನು ಬರೆದು ಅವರ ಹರಕೆಯನ್ನು ತೀರ್ಸೋದು ಯಾವ ರೀತಿ ಅಂತ ಅದನ್ನು ಕೂಡ ಬರೆದು ಅವರ ಅರಿಶಿನ ಹಚ್ಬಿಟ್ಟು ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ. ಆ ಉಂಡಿಗೆ ಹಾಕೋದ್ಮೇಲೆ ಕೆಲವರು ಬರೋಕ್ಕಾಗಂಥವ್ರು 9 ವಾರ ಇಲ್ಲಿ ಬರ್ತಾ ಇರ್ತಾರೆ. 9 ವಾರ ಬಂದು ಕೆಲವರು 5 ವಾರ ಬಂದು ಈ ಪೂರ್ಣ ಫಲವನ್ನು ಕೂಡ ಕಟ್ತಾ ಇರ್ತಾರೆ. ಅಲ್ಲಿ ಪೂಜಾ ದಿನಗಳು ಪ್ರತಿದಿನ ಬೆಳಗ್ಗೆ 7:30ರಿಂದ ಸಂಜೆ 7:30ವರೆಗೂ ಪೂಜೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಮಂಗಳವಾರ, ಶನಿವಾರ, ಭಾನುವಾರ ಎಲ್ಲ ಗೌರ್ಮೆಂಟ್ ರಜಾ ಮತ್ತು ಎಲ್ಲ ಹಬ್ಬಗಳು ಮತ್ತು ಅಮಾವಾಸ್ಯೆ, ಪೌರ್ಣಮಿ, ಕೃತಿಕಾ ನಕ್ಷತ್ರ, ಸೂರ್ಯ ಹುಟ್ಟಿದ ನಕ್ಷತ್ರ, ಮೂಲ ನಕ್ಷತ್ರ, ಆಂಜನೇಯ ಹುಟ್ಟಿದ ನಕ್ಷತ್ರ, ಇಷ್ಟೂ ದಿನ ಬೆಳಗಿನ ಸಂಜೆವರೆಗೂ ಫುಲ್ ಡೇ ಇರುತ್ತೆ. ಆದರೆ ಬುಧವಾರ ಗುರುವಾರ ಮಾತ್ರ ಪೂಜೆಗಳಿರೋದಿಲ್ಲ. ಆದರೆ ಬುಧವಾರ ಗುರುವಾರ ಕೂಡ ಪೂಜೆ ಇರುತ್ತೆ. ಯಾವಾಗ ಅಂತಂತಂದರೆ ಈ ಸ್ಪೆಷಲ್ ಡೇ ಬಂದಿನ ಮಾತ್ರ.
ಸ್ನೇಹಿತರೆ, ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರ ಬಹಳ ಇಂಟೀರಿಯರ್ ಇರೋದ್ರಿಂದ ನಾನು ನಿಮಗೆ ಒಂದು ರೂಟ್ ಹೇಳ್ತಾ ಇದ್ದೀನಿ. ಬೆಂಗಳೂರಿಂದ ಬರುವಂಥವ್ರು, ತುಮಕೂರಿಂದ ಬರುವಂಥವ್ರು, ಹಾಗೆ ಗೊರವನಹಳ್ಳಿ ಲಕ್ಷ್ಮೀ ತಾಯಿ ದರ್ಶನಕ್ಕೆ ಬರುವಂಥವ್ರು, ಗೊರವನಹಳ್ಳಿಗೆ ಬಂದಂಥವ್ರು ಇಲ್ಲಿ ತಿಮ್ಸಂದ್ರ ಅಂತ ಸಿಗತ್ತೆ ಕೋಳಾಲ ರೋಡಲ್ಲಿ. ತಿಮ್ಸಂದ್ರದಲ್ಲಿ ಇಳಿದ್ರೆ ನಿಮಗೆ ಇಲ್ಲಿಗೆ ಫೋನ್ ಮಾಡಿದರೆ ರವೀಂದ್ರ ಕುಮಾರ್ ಸ್ವಾಮೀಜಿಗಳಿಗೆ ಆಟೋ ಕಳಿಸ್ಕೊಡ್ತಾರೆ, ಒಂದು ರೀಸನಬಲ್ ಚಾರ್ಜಸ್ ಇರುತ್ತೆ. ಬೆಂಗಳೂರಿಂದ ಬರುವಂಥವ್ರು ಮಧುಗಿರಿ ಪಾವಗಡ ಬಸ್ ಹತ್ತಿದ್ರೆ ಅವರು ಊಡ್ಗೆರೆನಲ್ಲಿ ಇಳಿದು ಊಡ್ಗೆರೆಯಿಂದ ಕೋಳಾಲಕ್ಕೆ ಬಂದರೆ ಕೋಳಾಲದಿಂದ ಫೋನ್ ಮಾಡಿದ್ರೆ ಏನು ಆಟೋ ವ್ಯವಸ್ಥೆ ಮಾಡಿಕೊಡ್ತಾರೆ ಒಂದು ರೀಸನಬಲ್ ಪ್ರೈಸಲ್ಲಿ. ಹಾಗೆ ತುಮಕೂರಿಂದ ಬರುವಂಥವ್ರು ತುಮಕೂರಿಂದ ಸೀದಾ ಕೋಳಾಲ ಬರ್ಬೋದು. ಕೋಳಾಲಿಂದ ಅಗೇನ್ ಫೋನ್ ಮಾಡಿ ಲೊಕೇಶನ್ ಹಾಕಿರ್ತೀನಿ. ಲೊಕೇಶನಲ್ಲಿ ನೀವು ಕಾರಲ್ಲಿ ಬೈಕಲ್ಲಿ ಬರುವಂಥವ್ರು ಲೊಕೇಶನಲ್ಲಿ ಆರಾಮಾಗಿ ರೀಚ್ ಆಗ್ಬೋದು.